ಕನ್ನಡದ ನಂಬರ್ ಒನ್ ದಿನಪತ್ರಿಕೆ ವಿಜಯವಾಣಿಯಲ್ಲಿ ಪ್ರಕಟವಾಗಿರುವ ಈ ದಿನದ ಮಹತ್ವದ ಸುದ್ದಿಗಳನ್ನೊಮ್ಮೆ ನೋಡೋಣ. ಕರ್ನಾಟಕ ಲೋಕಸೇವಾ ಆಯೋಗದ ಲೋಪಸೇವೆ ಸರಣಿ ಮುಂದುವರೆದಿದೆ. ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಗೆಜೆಟೆಡ್ ಪ್ರೊಬೇಷನರಿ ಗ್ರೂಪ್ ಎ ಮತ್ತು ಗ್ರೂಪ್ ಬಿ ವೃಂದ ಮುನ್ನೂರ ಎಂಬತ್ನಾಲ್ಕು ಹುದ್ದೆಗಳ ನೇಮಕಾತಿಗೆ ಶನಿವಾರ ಆರಂಭವಾದ ಮುಖ್ಯ ಪರೀಕ್ಷೆಯಲ್ಲೂ ಎಡವಟ್ಟುಗಳು ಮರುಕಳಿಸಿದೆ. ಹಲವು ಅಭ್ಯರ್ಥಿಗಳು ಪ್ರವೇಶ ಪತ್ರ ಸಿಗದೆ ಪರೀಕ್ಷೆಯಿಂದ ವಂಚಿತರಾಗಿದ್ದು ಒಂದೆಡೆಯಾದರೆ, ಕನ್ನಡ ವ್ಯಾಕರಣ, ವಾಕ್ಯರಚನೆ ತಪ್ಪು ತಪ್ಪಾಗಿ ಬಳಸಿದ್ದು ನಗೆಪಾಟಲಿಗೀಡಾಗಿದೆ. ಈ ಸುದ್ದಿಗೆ ಮುಖಪುಟ ನೋಡಿ. ಜಮ್ಮು ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ಇಪ್ಪತ್ತಾರು ಜನರ ಹತ್ಯಾಕಾಂಡ ನಡೆಸಿದ್ದ ಆರು ಉಗ್ರರು ಶ್ರೀಲಂಕಾಗೆ ಪರಾರಿಯಾಗಿರಬಹುದೆಂಬ ಅನುಮಾನ ದಟ್ಟಿಸಿದೆ. ಗುಪ್ತಚರ ದಳ ಈ ಕುರಿತು ಅನುಮಾನ ವ್ಯಕ್ತಪಡಿಸಿದ ಬೆನ್ನಲ್ಲೇ ಶನಿವಾರ ಚೆನ್ನೈನಿಂದ ಶ್ರೀಲಂಕಾಗೆ ತೆರಳಿದ ವಿಮಾನವನ್ನ ಶೋಧಿಸಲಾಯಿತು. ಆದರೆ ತಪಾಸಣೆ ವೇಳೆ ಯಾವುದೇ ಶಂಕಿತ ಉಗ್ರರ ಜಾಡು ಪತ್ತೆಯಾಗಿಲ್ಲ ಎಂದು ಚೆನ್ನೈ ಏರ್ಪೋರ್ಟ್ ಅಧಿಕಾರಿಗಳು ತಿಳಿಸಿದ್ದಾರೆ. ಇನ್ನು ಪೆಹಲ್ಗಾಮ್ ಉಗ್ರ ದಾಳಿ ಬಳಿಕ ಅಟಾರಿ ವಾಘಾ ಗಡಿ ಬಂದ್ ಮಾಡಿದ್ದ ಭಾರತ ಇದೀಗ ಪಾಕ್ ಆರ್ಥಿಕತೆ ಮೇಲೆ ಎರಡನೇ ಸರ್ಜಿಕಲ್ ಸ್ಟ್ರೈಕ್ ದಾಳಿ ನಡೆಸಿದೆ. ಪಾಕ್ನಿಂದ ಆಮದಾಗುವ ವಸ್ತು ಹಾಗೂ ಪಾರ್ಸಲ್ ಸೇವೆ ಬಂದ್, ಪಾಕ್ ಹಡಗುಗಳ ಮೇಲೆ ನಿರ್ಬಂಧ ವಿಧಿಸಿದೆ. ಈ ಸುದ್ದಿಗೆ vijayavani ಓದಿ. ಬಹುನಿರೀಕ್ಷಿತ ಒಳ ಮೀಸಲು ಸಮೀಕ್ಷೆಗೆ ಮೇ ಐದರಂದು ಚಾಲನೆ ದೊರೆಯಲಿದ್ದು, ಈ ಪ್ರಕ್ರಿಯೆ ಸರ್ಕಾರದ ಜತೆಗೆ ಸಮೀಕ್ಷೆದಾರರು, ಪರಿಶಿಷ್ಟ ಸಮುದಾಯಗಳ ಸನ್ನದ್ಧವಾಗಿದೆ. ಪರಿಶಿಷ್ಟ ಜಾತಿಗಳಲ್ಲಿ ಒಳ ಮೀಸಲು ನೀಡುವ ಅಧಿಕಾರ ರಾಜ್ಯ ಸರ್ಕಾರಗಳಿಗಿದೆ ಎಂಬ ಸುಪ್ರೀಂ ಕೋರ್ಟ್ ತೀರ್ಪಿನ ನಂತರ ಹಲವು ದಶಕಗಳ ಕೂಗಿಗೆ ಪರಿಹಾರ ಸನ್ನಿಹಿತವಾಗಿದೆ. ಒಳ ಮೀಸಲು ನಿಗದಿಗೆ ಮುನ್ನ ಉಪ ವರ್ಗೀಕರಣ ಕೈಗೊಳ್ಳಲು ಅವಶ್ಯ ಇರುವ ದತ್ತಾಂಶ ಸಂಗ್ರಹಿಸಲು ಮೇ ಐದರ ಸೋಮವಾರದಿಂದಲೇ ಮನೆ ಮನೆ ಸಮೀಕ್ಷಾ ಕಾರ್ಯ ಆರಂಭವಾಗುತ್ತಿದೆ. ಈ ಸುದ್ದಿಗೆ ಚಿಂತನಾ ಪುಟ ನೋಡಿ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ತಲ್ಲಣ ಸೃಷ್ಟಿಸಿದ್ದ ಹಿಂದೂ ಸಂಘಟನೆಯ ಕಾರ್ಯಕರ್ತ ಸುಹಾಸ್ ಶೆಟ್ಟಿ ಕೊಲೆ ಪ್ರಕರಣದಲ್ಲಿ ಭಾಗಿಯಾದ ಎಂಟು ಆರೋಪಿಗಳನ್ನು ಪೊಲೀಸರು ಇಪ್ಪತ್ನಾಲ್ಕು ಗಂಟೆ ಒಳಗೆ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಗ್ಯಾಂಗ್ನ ಕೃತ್ಯದ ಹಿಂದೆ ಪ್ರತೀಕಾರದ ಅಗ್ನಿಜ್ವಾಲೆಯ ರಹಸ್ಯ ಇದ್ದುದು ಬಹಿರಂಗವಾಗಿದೆ. ಮತ್ತೊಂದೆಡೆ ಶನಿವಾರ ಉನ್ನತ ಮಟ್ಟದ ಪೊಲೀಸ್ ಅಧಿಕಾರಿಗಳ ಸಭೆ ನಡೆಸಿದ ಡಾಕ್ಟರ್ ಪರಮೇಶ್ವರ ಕರಾವಳಿಗಾಗಿ ಪ್ರತ್ಯೇಕ ಕೋಮು ನಿಗ್ರಹ ಪಡೆ ರಚಿಸುವುದಾಗಿ ಘೋಷಿಸಿದ್ದಾರೆ. ಈ ಸುದ್ದಿಗಾಗಿ ಸಮಸ್ತ ಕರ್ನಾಟಕ ಪುಟ ನೋಡಿ. ಟ್ರಾಫಿಕ್ ನಿಯಮಗಳ ಉಲ್ಲಂಘನೆ ನಿರ್ವಹಿಸಲು ಕೇಂದ್ರ ರಸ್ತೆ ಸಾರಿಗೆ ಸಚಿವಾಲಯ ಕಟ್ಟುನಿಟ್ಟಿನ ಋಣಾತ್ಮಕ ಪಾಯಿಂಟ್ ವ್ಯವಸ್ಥೆ ಪರಿಚಯಿಸಲು ಮುಂದಾಗಿದೆ. ಅದರ ಪ್ರಕಾರ ಚಾಲಕರು ಅಧಿಕ ನೆಗೆಟಿವ್ ಪಾಯಿಂಟ್ ಪಡೆದಲ್ಲಿ ಅಂತವರ ಡ್ರೈವಿಂಗ್ ಲೈಸೆನ್ಸ್ ಅಮಾನತು ಅಥವಾ ರದ್ದಾಗಲಿದೆ. ವೇಗದ ಚಾಲನೆ, ರೆಡ್ ಲೈಟ್ ಉಲ್ಲಂಘನೆ ವಿಧಿಸಲಾಗುವ ದಂಡ ಹಾಗೂ ಶುಲ್ಕಗಳಿಗೆ ವ್ಯತಿರಿಕ್ತವಾಗಿ ಈ ವ್ಯವಸ್ಥೆ ಜಾರಿಗೊಳಿಸಲಾಗುತ್ತಿದೆ. ಈ ಸುದ್ದಿಗೆ ದೇಶ ವಿದೇಶ ಪುಟ ನೋಡಿ. ಗೋಲ್ಡ್ ಸಿಕ್ಕಾ ಕಂಪನಿ ಇದೀಗ ಕೃತಕ ಬುದ್ಧಿಮತ್ತೆಯಿಂದ ಕಾರ್ಯನಿರ್ವಹಿಸುವ ಗೋಲ್ಡ್ ಮೆಲ್ಟಿಂಗ್ ಎಟಿಎಂ ಶನಿವಾರ ಮಾರುಕಟ್ಟೆಗೆ ಪರಿಚಯಿಸಿದೆ. ಚಿನ್ನವನ್ನ ಮಾರಲು ಮುಂದಾಗುವ ಗ್ರಾಹಕ ಈ ಎಟಿಎಂನಲ್ಲಿ ಚಿನ್ನ ಇಟ್ಟೊಡನೆ ಅದು ಚಿನ್ನವನ್ನ ಕರಗಿಸಿ ಶುದ್ಧತೆ ಎಷ್ಟಿದೆ ಎಂಬುದು ಲೆಕ್ಕ ಹಾಕಿ ಶುದ್ಧ ಚಿನ್ನದ ಮೌಲ್ಯವನ್ನ ಯಂತ್ರದ ಪರದೆ ಮೇಲೆ ತೋರಿಸುತ್ತದೆ. ಇದಕ್ಕೆ ಗ್ರಾಹಕ ಒಪ್ಪಿಗೆ ಸೂಚಿಸಿದರೆ ಆತನ ಬ್ಯಾಂಕ್ ಖಾತೆಗೆ ಹಣ ಜಮೆಯಾಗುತ್ತದೆ. ಈ ಪ್ರಕ್ರಿಯೆಗೆ ಮೂವತ್ತು ನಿಮಿಷ ಬೇಕಾಗುತ್ತೆ. ಈ ಸುದ್ದಿಗೆ ಮನಿ ಮಾತು ನೋಡಿ. ಮಂಡ್ಯ ರಮೇಶ್ ನಟ, ನಿರ್ದೇಶಕ, ರಂಗಸಂಘಟಕ. ಕನ್ನಡ ರಂಗಭೂಮಿ ಜತೆ ಜತೆಯಲ್ಲೇ ಚಿತ್ರದಲ್ಲೂ ತಮ್ಮದೇ ಆದ ಛಾಪು ಮೂಡಿಸಿರುವ ಇವರು ಈ ವಾರದ ಸೆಲೆಬ್ರಿಟಿ ಕಾರ್ನರ್ನಲ್ಲಿ ತಮ್ಮ ಬದುಕಿನ ನೆನಪಿನ ಹಾದಿಯನ್ನ ಮೆಲುಕು ಹಾಕಿದ್ದಾರೆ. ಈ ವಿಶೇಷ ಕೂಡ ಚಿಂತನಾ ಪುಟದಲ್ಲಿದೆ.
ನಟಿ ಹರ್ಷಿಕಾ ಪೂಣಚ್ಚ ಹಾಗೂ ನಟ ಭುವನ್ ಪೊನ್ನಣ್ಣ ದಂಪತಿಯ ವೀರರಾಜಪೇಟೆಯ ನಿವಾಸದಲ್ಲಿ ಸಂಭ್ರಮ ಮನೆ ಮಾಡಿದೆ. ತಾರಾ ಜೋಡಿಯ ತಮ್ಮ ಮುದ್ದಾದ ಹೆಣ್ಣು ಮಗುವಿಗೆ ಶನಿವಾರ ಶ್ರೀದೇವಿ ಪೊನ್ನಕ್ಕ ಎಂಬ ನಾಮಕರಣ ಮಾಡಿದ್ದಾರೆ. ಆಧುನಿಕ ಯುಗದಲ್ಲಿಯೂ ಮಗಳಿಗೆ ಸಾಂಪ್ರದಾಯಿಕವಾಗಿ ದೇವಿ ಹೆಸರು ಇಟ್ಟಿರುವುದಕ್ಕೆ ಅಭಿಮಾನಿಗಳು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ನಾಮಕರಣ ಶಾಸದಲ್ಲಿ ಕುಟುಂಬದವರು, ಆಪ್ತರು, ಬಂಧು ಬಳಗದವರು ಆಗಮಿಸಿ ಶ್ರೀದೇವಿಗೆ ಆಶೀರ್ವದಿಸಿದ್ದಾರೆ. ಈ ಸುದ್ದಿಗೆ ಉಲ್ಲಾಸ ನಮಸ್ತೆ ಬೆಂಗಳೂರು ನೋಡಿ. ಇವಿಷ್ಟೇ ಅಲ್ಲ, ಮುಂಜಾನೆ ಮಾತು, ಅಂತರಂಗ, ಭವಿಷ್ಯ, ಮನೋವಿಕಾಸ ಕಾಲಂಗಳು, ಕ್ರೀಡೆ, ಸಿನಿಮಾ, ದೇಶ ವಿದೇಶಗಳ ಭರಪೂರ ಸುದ್ದಿ ವಿಶೇಷತೆಗಳಿಗಾಗಿ vijayavani ಓದಿ.